ವೀಕ್ಷಕರೆಲ್ರಿಗೂ ನಮಸ್ಕಾರ. online kannada YouTube ಚಾನಲ್ಗೆ ಸ್ವಾಗತ. ₹1 ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ದೇನೆ ಕ್ರಿಪ್ಟೋ ಕರೆನ್ಸಿಯನ್ನು earn ಮಾಡ್ಬೋದು ಈ ಒಂದು ಪ್ರಾಜೆಕ್ಟ್ನ ಮೂಲಕ. ಯಾವೊಂದು ಪ್ರಾಜೆಕ್ಟ್ ಅಂದರೆ ಈ ಒಂದು ಪ್ರಾಜೆಕ್ಟ್ನ ಹೆಸರು ice network ಅಂತೇಳಿ. ಇದರಲ್ಲಿ ನೀವು ಡೈಲಿ ಅರ್ನಿಂಗ್ ಮಾಡ್ಬೋದು, ತುಂಬ ಕಷ್ಟ ಏನಿಲ್ಲ, ತುಂಬ ಈಸಿಯಾಗಿದೆ. ಯಾವ ರೀತಿ ಎಲ್ಲ ವಿಷಯವನ್ನು ತಿಳಿಸ್ಕೊಡ್ತೀನಿ ಫಾರ್ ಲಾಂಗ್ ಟರ್ಮ್ ಮತ್ತು ಶಾರ್ಟ್ ಟರ್ಮ್ಗೋಸ್ಕರ. ನೀವು ಕೇಳಿರ್ಬೋದು, ಕೇಳ್ದೇ ಇರ್ಬೋದು, PI network ಅಂತ ಹೇಳ್ಬಿಟ್ಟು ಇದು ಮೊದಲು ಲಾಂಚ್ ಆಗಿತ್ತು. ಇದೇ ರೀತಿಯಾದಂಥ ಒಂದು ಪ್ರಾಜೆಕ್ಟ್ ಆಯಿತಾ. ಮೊಬೈಲ್ ಇದ್ದರೆ ಸಾಕು, ಅದರಲ್ಲಿ ಇವರ ಒಂದು ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿಕೊಂಡು ನಾವು ಸಹ earn ಮಾಡ್ಬೋದಾಗಿತ್ತು. ಬಟ್ ಇವಾಗ ಇದೆಲ್ಲ ಔಟ್ಡೇಟೆಡ್ ಆಗಿದೆ, ಹಳೇ ಪ್ರಾಜೆಕ್ಟ್, ಅದರಲ್ಲೆಲ್ಲ ಮಾಡೋರೆಲ್ಲ ಮಾಡಿ ಹೋಗಾಯ್ತು. ಇವಾಗ ನಾವು ಹೋಗಿ ಅಲ್ಲಿ ಏನು ಯೂಸ್ ಇಲ್ಲ. ಓಕೆ, ಸೊ ಹೊಸ ಪ್ರಾಜೆಕ್ಟ್ಗಳಿವೆ, ಅದರಲ್ಲಿ ಮಾಡ್ಬೋದು. ₹1 ಇನ್ವೆಸ್ಟ್ಮೆಂಟ್ ಮಾಡುವಂಥ ಅವಶ್ಯಕತೆ ಎಲ್ಲ ಮಾಡಲೂಬೇಡಿ, ಮಾಡೋಕ್ಕೆ ಆಪ್ಷನು ಇಲ್ಲಿಲ್ಲ, ಮಾಡೋದೇ ಬೇಡ. ಓಕೆನಾ? ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕನ್ನು ಬಳಸ್ಕೊಂಡು ನೀವು ಸೈನಪ್ ಆಗಬೇಕಾಗುತ್ತೆ. ಅಥವಾ ಈ ಒಂದು online Kannada YT good afternoon ಕೆಳಗಡೆ ಇದೆ ನೋಡಿ ಇಲ್ಲಿ, ಈ online kannada YT ಎಂಬ ಒಂದು ಯೂಸರ್ ನೇಮನ್ನು ನೀವು ಹಾಕಿದ್ರೆ ಮಾತ್ರ ನಿಮಗಿಲ್ಲಿ ಜಾಯ್ನ್ ಆಗೋಕ್ಕಾಗೋದು, ರೆಫರಲ್ ಮುಖಾಂತರ ಮಾತ್ರ. ಸೊ ಆ ರೀತಿ ನೀವು ಜಾಯ್ನ್ ಆಗಬೇಕಾಗಿರುತ್ತೆ. ಈ ಒಂದು ice network, ಈ ಒಂದು ಟೋಕನ್ಗಳು Ethereum ಬ್ಲಾಕ್ ಚೈನಲ್ಲಿ ಇರುವಂಥದ್ದು. ಓಕೆನಾ? ಸೊ ನೀವು ಒಂದ್ಸಲಿ ಸೈನಪ್ ಆಗಿದ ನಂತರ ಇವರ ಒಂದು ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡಬೇಕು ನಿಮ್ಮ ಮೊಬೈಲ್ನಲ್ಲಿ. ಆ್ಯಂಡ್ರಾಯ್ಡ್ ಆ್ಯಪು ಅವೈಲೇಬಲ್ ಇದೆ, ಹಾಗೆ ಆ್ಯಪ್ ಸ್ಟೋರ್ನಲ್ಲೂ ಅವೈಲೇಬಲ್ ಇದೆ. ಸೊ ಅದನ್ನ ನೀವು ಇನ್ಸ್ಟಾಲ್ ಮಾಡ್ಕೊಂಡಿಟ್ರೆ ಸಾಕು. ಜಸ್ಟ್ ನೀವು ಈ ಒಂದು ಮೈನಿಂಗ್ ಬಟನ್ ಇರುತ್ತೆ, ಅದ್ರ ಮೇಲೆ ಹಿಂಗೆ ಕ್ಲಿಕ್ ಮಾಡಬೇಕು, ಅದು ಮೈನಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಪ್ರೀ ಸ್ಟೇಕಿಂಗ್ ಬೋನಸ್ ಅಂತ ಇರುತ್ತೆ, ಪ್ಲಸ್ 250% ಅಂತ ಇದೆ. ಇದರಲ್ಲಿ ಏನು ಮಾಡಬೇಕು ಅಂದರೆ, ಜಸ್ಟ್ ನೀವು, ನಾನಂತೂ 5 ಇಯರ್ಸ್ಗೆ ಕೊಟ್ಬಿಟ್ಟಿದ್ದೀನಿ, 5 ಇಯರ್ಸ್ ಅಲೋಕೇಶನ್ 100% ಅಂತ ಕೊಟ್ಬಿಟ್ಟು ಸ್ಟೇಕ್ ಮಾಡಿಟ್ಟಿದ್ದೀನಿ. ಏನಂದರೆ 1 ರೂಪಾಯಿನೂ ನಾನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಸೊ 100% ಕೊಟ್ಟರೆ ನಮಗೆ ಅರ್ನಿಂಗ್ ರೇಟ್ ಜಾಸ್ತಿ ಆಗುತ್ತೆ. ಓಕೆ, ನಮಗೆ ನಾನು ಏನು ಇದೇನು ಮಾಡಿಲ್ಲ ಅಂದರೆ ನನಗೆ ಪರ್ ಅವರ್ 20 ಐಸ್ ಟೋಕನ್ ಸಿಗ್ತಾಯಿತ್ತು, ಇಲ್ಲೇ ಬರೆದಿದ್ದಾರೆ. ಬಟ್ ಇವಾಗ ನನಗೆ ಎಷ್ಟು ಸಿಗ್ತಾ ಇದೆ ಅಂದರೆ 71 ಟೋಕನ್ಸ್ ಪರ್ ಅವರ್. ಇಲ್ಲಿ ನೋಡಿ 98, 99 ಇಲ್ಲಿ ಸಿಗ್ತಾನೆ ಇದೆ, ಇದು ಜನ್ರೇಟ್ ಆಗ್ತಾನೆ ಇರುತ್ತೆ. ನಾನು ಏನೋ ಸ್ಟೇಕ್ ಮಾಡಿದ್ದೀನಿ. ಹಾಗೆ ರೆಫರಲ್ ಕೂಡ ಮಾಡಬೇಕು. ಇದರಲ್ಲಿ ರೆಫರಲ್ ಮಾಡಲೇಬೇಕು ಅಂತೇನಿಲ್ಲ, ಮಾಡಿದ್ರೆ ನಿಮಗೆ ಅರ್ನಿಂಗ್ ರೇಟ್ ಇನ್ನೂ ಜಾಸ್ತಿ ಆಗ್ತಾನೆ, ಇನ್ಕ್ರೀಸ್ ಆಗ್ತಾನೆ ಹೋಗುತ್ತೆ. ಇವಾಗ ಇದು ನಂದು ರೆಫರಲ್ಸ್. ಓಕೆ, ಇಲ್ಲಿ ಟೈರ್ 1 ರೆಫರಲ್ಸ್ ನೋಡ್ತಾ ಇದ್ದೀರಾ. ಇದು ನಾನು ರೆಫರ್ ಮಾಡಿರುವಂಥದ್ದು ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಮುಖಾಂತರ. 28 ಜನ ಆ್ಯಕ್ಟಿವ್ ಇದ್ದಾರೆ. ಸೊ ಆ 28 ಜನ ಟೈರ್ 2 ಅಂದರೆ 28 ಜನನೂ ಸಹ ಬೇರೆಯವ್ರನ್ನ ರೆಫರ್ ಮಾಡಿದ್ದಾರೆ, ಅದು ಟೈರ್ 2 ಅಲ್ಲಿ ಬರುತ್ತೆ. ಟೋಟಲಾಗಿ 79 ರೆಫರಲ್ ಆಗಿದೆ. ಇವಾಗ ನೀವು ಒಬ್ಬನ್ನ ರೆಫರ್ ಮಾಡ್ತಾ ಇದ್ದೀರಾ ಅಂದರೆ ಅವ್ರಿಗೆ ಹೇಳಬೇಕು, ನೀವು ಬೇರೆಯವ್ರನ್ನೂ ರೆಫರ್ ಮಾಡಿ, ನಿಮ್ಮದು ಅರ್ನಿಂಗ್ ರೇಟ್ ಜಾಸ್ತಿ ಆಗುತ್ತೆ ಅಂತ. ಆವಾಗ ಅವ್ರು ಮಾಡುವ ರೆಫರ್ ಸಹ ನಿಮಗೂ ಸಿಗುತ್ತೆ, ಅವ್ರಿಗೂ ಸಿಗುತ್ತೆ, ಇಬ್ರಿಗೂ ಸಿಗುತ್ತೆ, ಇಬ್ರಿಗೂ ಬೆನಿಫಿಷಿಯಲ್ ಆಗುತ್ತೆ. ಸೊ ಅವರು ರೆಫರ್ ಮಾಡಲಿ, ನೀವು ರೆಫರ್ ಮಾಡಿ, ಒಂದು 10-20 ಜನ ರೆಫರ್ ಮಾಡಿ ಹಂಗೆ ಹೇಳ್ಬಿಟ್ರೆ ಅವರು ನೆಕ್ಸ್ಟ್ ಅವರು ರೆಫರ್ ಮಾಡುವಾಗಲೂ ಸಹ ಅದೇ ರೀತಿ ನಿಮಗೆ ಅದು ಸಹ ಅಪ್ಲಿಕೇಬಲ್ ಆಗುತ್ತೆ. ಅಟ್ಲೀಸ್ಟ್ ನೀವೊಂದು 20 ಜನ ರೆಫರ್ ಮಾಡ್ತೀರಾ, ಆ 20 ಜನ ಮತ್ತೊಂದು 20 ಜನ ರೆಫರ್ ಮಾಡಿದ್ರು ಅಂದರೆ ಕಂಪ್ಲೀಟಲ್ಲಿ 40 ರೆಫರಲ್ಸ್ ಆಗುತ್ತೆ. ಓಕೆ, ಸೊ ಇದರಿಂದ ನಿಮಗೆ ಅರ್ನಿಂಗ್ ರೇಟ್ ಜಾಸ್ತಿ ಆಗುತ್ತೆ. ಅರ್ನಿಂಗ್ ಆಗ್ತಾನೇ ಇರಲಿ, 5 ಇಯರ್ಸ್ ಕಳೀಲಿ. 5 ಇಯರ್ಸ್ ಕಳೆದ ಮೇಲೆ ಬೇಕಾದ್ರೆ ನೀವು ಆ ಒಂದು ಅಮೌಂಟ್ನ ನಿಮ್ಮೊಂದು ಇಥೇರಿಯಂ ಬ್ಲಾಕ್ ಚೈನ್ ಅಡ್ರೆಸ್ ಏನು ನೀವು ಇಲ್ಲಿ ಕೊಟ್ಟಿರ್ತೀರ, ಒಂದು ವಾಲೆಟ್ ಅಡ್ರೆಸ್ ಕ್ರಿಯೇಟ್ ಮಾಡ್ಕೊಳ್ಳಿ, ಅದನ್ನ ಇಲ್ಲಿ ಕೊಡಬೇಕಾಗುತ್ತೆ. ಅಲ್ಲಿ ಫಸ್ಟೇ ಕೇಳ್ತಾರೆ, ಇಲ್ಲಿ ಪೇಸ್ಟ್ ಮಾಡಿಬಿಟ್ಟು ಅಡ್ರೆಸ್ ಕನ್ಫರ್ಮ್ ಮಾಡಿದ್ರೆ ಅದು ಮಾಡಲೇಬೇಕು ಅಂತ ಮ್ಯಾಂಡೇಟ್ರಿ ಏನಿಲ್ಲ ಇವಾಗ ಸದ್ಯಕ್ಕೆ. ಬೇಕು ಅಂತ ನೀವು ಕೊಡಲೇಬೇಕು ಅಂತ ಇದ್ದರೆ ಬೇಕಾದ್ರೆ ಕೊಡ್ಬೋದು, ನಿಮ್ಮಿಷ್ಟ. ಸೊ ಅದು ಕೊಟ್ಬಿಟ್ರೆ ಬೇಕಾದರೆ ಯಾವಾಗ ಬೇಕಾದರೂ ವಿತ್ಡ್ರಾ ಮಾಡ್ಕೋಬೋದು. ಬಟ್ ಸ್ಟೇಕಿಂಗ್ ಮಾಡಿರೋರಿಗೆ 5 ಇಯರ್ಸ್ ಆದಮೇಲೆ ವಿತ್ಡ್ರಾ ಮಾಡೋಕ್ಕಾಗೋದು. ಓಕೆನಾ? ನೀವೆಲ್ಲಾದರೂ ಸ್ಟೇಕಿಂಗ್ ಮಾಡಿಲ್ಲ ಅಂದರೆ, ಓಕೆನಾ, ನೀವೆಲ್ಲಾದರೂ ಸ್ಟೇಕಿಂಗ್ ಮಾಡಿಲ್ಲ ಅಂದರೆ ನಿಮಗೆ ಯಾವಾಗ ಬೇಕಾದರೂ ವಿತ್ಡ್ರಾ ಮಾಡ್ಕೋಬೋದು. ಬಟ್ ನಾನು ಸ್ಟೇಕಿಂಗ್ ಮಾಡಿರೋದ್ರಿಂದ ನನಗಿಲ್ಲಿ 6459 ಟೋಕನ್ಸ್ ಬಂದಿದೆ. ಇಲ್ಲ ಅಂತಿದ್ದರೆ ನನಗೊಂದು 2000ನೋ 3000ನೋ ಟೋಕನ್ಸ್ ಇರ್ತಿತ್ತು. ಅದನ್ನ ಬೇಕಾದರೆ ಯಾವಾಗ ಬೇಕಾದ್ರೂ ನಾನು ಇಥೇರಿಯಂ ಅಡ್ರೆಸ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಬಟ್ ಇವಾಗಿನ್ನೂ ಟ್ರಾನ್ಸ್ಫರ್ ಎನೇಬಲ್ ಆಗಿಲ್ಲ, ಇದು ಇವಾಗ ಎರ್ಲಿಯರ್ ಸ್ಟೇಜಲ್ಲಿದೆ ಈ ಒಂದು ಟೋಕನ್. ಮತ್ತು ಈ ಒಂದು ಟೋಕನ್ ನೋಡಿ, ಡಿಸೆಂಬರ್ 2023ಗೆ ಐಸ್ ಟೋಕನ್ನ ಒಂದು ಅರ್ನಿಂಗ್ ರೇಟ್ ಬಂದ್ಬಿಟ್ಟು 2 ಐಸ್ ಪರ್ ಅವರ್ ಇತ್ತು. ಇನ್ನು ಮಾರ್ಚ್ 2024ಗೆ ಬರುವಾಗ 1 ಐಸ್ ಆಗುತ್ತೆ. ಇದು ಕಡಿಮೆ ಆಗ್ತಾ ಹೋಗುತ್ತೆ ಟೈಮ್ ಕಳೆದಂಗೆ. ಸೊ ಇವಾಗ ಒಂದು ಬೆಸ್ಟ್ ಚಾನ್ಸ್ ಇದೆ, ಒಳ್ಳೆ ಅರ್ನಿಂಗ್ ಆಗುತ್ತೆ. ಸುಮ್ಮನೆ ಅರ್ನಿಂಗ್ ಮಾಡ್ಬೋದು, ದುಡ್ಡೇನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇಲ್ಲ. ತುಂಬ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಸಹ ಇದೇ ರೀತಿ ಕ್ರಿಯೇಟ್ ಆಗಿರುವಂಥದ್ದು. ಒಂದು ವಾಕಿಂಗ್ ಮಾಡಿದ್ರೂ ಸಹ ಅರ್ನ್ ಮಾಡುವಂಥ ಒಂದು ಟೋಕನ್ ಸಹ ಇತ್ತು ಇತ್ತೀಚೆಗೆ. ಅದು ಸಹ ಒಂದು ದೊಡ್ಡ ಮಟ್ಟದ ಒಂದು ಸಕ್ಸಸ್ ಕಾಣಿಸುತ್ತೆ. ಅದರ ಹೆಸರು ಮೇ ಬಿ ಸ್ನೀಕರ್ಸ್ ಅಂತ ಏನೋ ಒಂದು ಟೋಕನ್ ಇತ್ತು, ನನಗೆ ಮರ್ತೋಗಿದೆ. ಸೊ ಇಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಸಹ ಇದೇ ರೀತಿ ಆಗೋದು. ಮತ್ತು ಪಿ ನೆಟ್ವರ್ಕ್ ಸಹ ಇತ್ತೀಚೆಗೆ ಬೈನಾನ್ಸ್ನಲ್ಲೆಲ್ಲ ಲಿಸ್ಟ್ ಆಯಿತು, ಸುಮಾರು ಪ್ರೈಸ್ಗೆಲ್ಲ ಹೋಯಿತು. ಸೊ ಎನಿವೇಸ್ ಫ್ರೀಯಾಗಿ ಸಿಗ್ತಾ ಇದೆಲ್ಲ, ಸುಮ್ಮನೆ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡಿಟ್ಟರೆ ಸಾಕು. ಮತ್ತು ಡೈಲಿ ಬಂದ್ಬಿಟ್ಟು ಇದು ಆರೆಂಜ್ ಕಲರ್ ಆಗಿರುತ್ತೆ ಮೈನಿಂಗ್ ಸಿಂಬಲ್, ಅದನ್ನ ಲಾಂಗ್ ಪ್ರೆಸ್ ಮಾಡಿ ಇಡಬೇಕಾಗುತ್ತೆ, ಆವಾಗ ಗ್ರೀನಾಗಿ ಮಾರ್ಪಡುತ್ತೆ. ಸೊ ಆವಾಗ ಅಲ್ಲೇನಾದ್ರು KYC ಕೇಳ್ತಾರೆ. KYC ಅಂದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಅಲ್ಲ. ಇಲ್ಲಿ ಒಂದ್ಸರಿ ಫೇಸ್ ವೆರಿಫಿಕೇಷನ್ ಕೇಳ್ತಾರೆ. ನಮ್ಮದು ಫೇಸ್ ತೋರಿಸ್ಬಿಟ್ಟು ಅಲ್ಲಿ ಅವ್ರು ಕೆಲವೊಂದು ಸಿಂಬಲ್ಸ್ನ ತೋರಿಸ್ತಾರೆ, ಅಂದರೆ ನೆಗಾಡಿ, ಹಾಗೆ ಬೇಜಾರಲ್ಲಿ ಈ ರೀತಿ. ಆ ರೀತಿ ನಾವು ನಮ್ಮೊಂದು ಎಕ್ಸ್ಪ್ರೆಷನ್ನ ಆ ಒಂದು ಕ್ಯಾಮ್ರಾಗೆ ತೋರಿಸಿದ್ರೆ ಅದು ಫಸ್ಟ್ ಲೆವೆಲ್ KYC complete ಆಗುತ್ತೆ. ಇನ್ನು ಸೆಕೆಂಡ್ ಲೆವೆಲ್ KYC ಅದು ಎರಡನೇ ದಿನನೋ ಮೂರನೇ ದಿನನೋ ಕೇಳ್ತಾರೆ. ಇಲ್ಲಿ ಆರೆಂಜ್ ಆಗಿರುತ್ತೆ. ಲಾಂಗ್ ಪ್ರೆಸ್ ಮಾಡಿರೋದ್ರೆ ಸೆಕೆಂಡ್ ಲೆವೆಲ್ KYC complete ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ಹೋಗ್ಬಿಟ್ಟು ಒಂದು ಟ್ವೀಟನ್ನು ಅವ್ರು ಮಾಡೋಕ್ಕೆ ಹೇಳ್ತಾರೆ, ಅವರೇ ಅಲ್ಲಿ ಕೊಡ್ತಾರೆ ಕಾಪಿ ಪೇಸ್ಟ್ ಮಾಡೋಕ್ಕೆ. ಅದನ್ನ ಕಾಪಿ ಮಾಡಿಕೊಂಡು ನಿಮ್ಮ ಅಕೌಂಟಿಂದ ಅವರ ಒಂದು ಟ್ವಿಟ್ಟರ್ ಅಫಿಷಿಯಲ್ ಪೇಜನ್ನು ಫಾಲೋ ಮಾಡಿದ ನಂತರ ಆ ಒಂದು ಟ್ವೀಟನ್ನು ಮಾಡಬೇಕಾಗುತ್ತೆ. ಮಾಡಿದ್ಮೇಲೆ ಆ ಮಾಡಿದಂಥ ಟ್ವೀಟ್ನ ಲಿಂಕನ್ನು ಇಲ್ಲಿ ಕೇಳ್ತಾರೆ, ಅಲ್ಲಿ ಬಂದ್ಬಿಟ್ಟು ಪೇಸ್ಟ್ ಮಾಡಿದ್ರೆ ಸೆಕೆಂಡ್ ಲೆವೆಲ್ KYC complete ಆಗುತ್ತೆ. ಸೊ ಈ ರೀತಿಯಾಗಿ KYC 2 ಸ್ಟೆಪ್ಪಲ್ಲಿ ಕೇಳ್ತಾರೆ, ಅದು ಕಂಪ್ಲೀಟ್ ಆದರೆ ಮುಗೀತು.
ಡೈಲಿ ಅರ್ನ್ ಮಾಡ್ತಾ ಇರ್ಬೋದು. ಡೈಲಿ ಒಂದು ಟೈಮ್ ಆ್ಯಪ್ನ ಓಪನ್ ಮಾಡಿಬಿಟ್ಟು ಇದು ಆರೆಂಜಲ್ಲಿದ್ದರೆ ಗ್ರೀನ್ ಮಾಡಿಬಿಟ್ಟು ಸುಮ್ಮನಿರಿ. ಬೇಕಾದರೆ ನೀವು ನಿಮ್ಮೊಂದು ಇನ್ವೈಟ್ ಫ್ರೆಂಡ್ಸ್ ಅಂತ ಕೊಟ್ಟರೆ ಇಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ ನಿಮ್ಮದು, ಅದನ್ನ ತಗೊಂಡು ಬೇರೆಯವ್ರಿಗೆ ಶೇರ್ ಮಾಡಿದ್ರೆ ಅವರು ಸಹ ಅರ್ನ್ ಮಾಡ್ಬೋದು. ಇದು ಜಸ್ಟ್ ಕ್ರಿಪ್ಟೋ ಕರೆನ್ಸಿ ಟೋಕನನ್ನು ಅರ್ನ್ ಮಾಡ್ತಾ ಇದ್ದೀರಾ, ಓಕೆನಾ. ಮುಂದಿನ ದಿನಗಳಲ್ಲಿ ಈ ಒಂದು ಐಸ್ ಟೋಕನ್ ಬೇರೆ ಬೇರೆ ಎಕ್ಸ್ಚೇಂಜಲ್ಲೆಲ್ಲ ಲಿಸ್ಟ್ ಆದರೆ ಆಫ್ಟರ್ 5 ಇಯರ್ಸ್, ಅಂದರೆ ಇವಾಗ 23, 24 ಅಂತಲೇ ಅಂದ್ಕೊಳ್ಳೋಣ, 2028 ಅಥವಾ 2029 ಆ ಒಂದು ಸಮಯದಲ್ಲಿ ನಮಗೆ ವಿತ್ಡ್ರಾ ಮಾಡ್ಕೋಬೋದು. ಆವಾಗ ಎಷ್ಟು ಪ್ರೈಸ್ ಇರುತ್ತೋ ಯಾರಿಗೂ ಗೊತ್ತಿಲ್ಲ, ಯಾವ ಎಕ್ಸ್ಚೇಂಜಲ್ಲಿದ್ರೂ ಇರಲಿ, ಆವಾಗ ಬೇಕಾದ್ರೆ ನಮಗೆ ಈ ಒಂದು ಟೋಕನ್ನ ಸೇಲ್ ಮಾಡ್ಕೋಬೋದು.